ಮುಂದಿಟ್ಟಿರುವಂಥದ್ದು. ಅದರಲ್ಲೂ ಕೂಡ ಸಚಿವ ಪ್ರಿಯಾಂಕ್ ಖರ್ಗೆ ಅವರು RSS ban ಮಾಡಲೇಬೇಕು, ಅದರ ಸಂಘ ಏನು ಸಕ್ರಿಯ ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ಇವತ್ತು KR ಪೇಟೆಯಲ್ಲಿ ಕೂಡ ಏನು RSS ಪಥಸಂಚಲನದ ಮೂಲಕ ಇವತ್ತು ರಾಜ್ಯ ಸರ್ಕಾರಕ್ಕೂ ಕೂಡ ಟಕ್ಕರ್ ಕೊಡುವಂಥ ಕೆಲಸವನ್ನು ಮಾಡಲಿಕ್ಕೆ ಹೊರಟಿರುವಂಥದ್ದು. ಅದರಲ್ಲೂ ಈಗ ಮಾಜಿ ಸಚಿವರಾಗಿಂತ ನಾರಾಯಣಗೌಡರು ಕೂಡ ಇವತ್ತು ಗಣವೇಶಧಾರಿಯಾಗಿ ಇವತ್ತು RSS ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದಾರೆ. ಬನ್ನಿ, ಅವರನ್ನು ಮಾತಾಡ್ಸೋಣ. ಇವತ್ತು RSS ಬಗ್ಗೆ ಅವರು ಏನು ಹೇಳ್ತಾರೆ, ಏನೆಲ್ಲ RSS ಬಗ್ಗೆ ಒಂದು ಇದನ್ನು ಇಟ್ಕೊಂಡಿದ್ದಾರೆ ಬಗ್ಗೆ. ಸರ್ ನಮಸ್ತೆ ಸರ್, ಏನಿವತ್ತು RSS ಪಥಸಂಚಲನದಲ್ಲಿ ನೀವು ಕೂಡ ಭಾಗಿಯಾಗಿದ್ರಿ, ಹೇಗನ್ಸುತ್ತೆ ಸರ್ ಇದು?
ನಮಸ್ಕಾರ ಸರ್. ಈ ಮಹಾಭಾರತದಲ್ಲಿ, ನಮ್ಮ ಭಾರತದಲ್ಲಿ RSS ಒಂದು ಸಂಘಟನೆ ದೊಡ್ಡ ಮಟ್ಟ, ಉತ್ತಮವಾದ ಮಟ್ಟದಲ್ಲಿ ಇದೆ. ಅವರು ಯಾವುದೇ ಥರದ ಗೊಂದಲಗಳನ್ನು ಮಾಡೋಕ್ಕೆ ಹೋಗಲ್ಲ RSS. ಯಾಕೆಂದರೆ ನಾನೂ ಇವಾಗ ಭಾಗವಹಿಸಿದ್ದೇನೆ, ನಾನು ತುಂಬ ದಿವಸದಿಂದ RSS ಬಗ್ಗೆ ಗೌರವವಿದೆ, ನೋಡ್ತಾ ಇದ್ದೆ, ಗೌರವ ಕೊಟ್ಕೊಂಡು ಬರ್ತಾ ಇರುವಂಥದ್ದು. ನಾವು ಹಿಂದೂಸ್ತಾನದಲ್ಲಿ ನಾವು ಇರುವಂಥವ್ರು, ನಾವು ಹಿಂದೂಗಳ ಬಗ್ಗೆ ಒಂದು ಗೌರವ ಕೊಟ್ಟು ಹಿಂದೂಸ್ತಾನದ ಬಗ್ಗೆ, ಯಾಕೆಂದರೆ ಈ ಜನ್ಮಭೂಮಿಲಿ ನಾವು ಅನ್ನ ತಿಂತಾ ಇದೀವಿ ಸರ್. ಭಾರತದ ಜನ್ಮಭೂಮಿಲಿ ಅನ್ನ ತಿಂದ್ಮೇಲೆ ಯಾರ ಹೆಸರು ಹೇಳ್ಬೇಕು ನಾವು? ನಮ್ಮ ಭಾರತದ ಹೆಸರನ್ನೇ ಹೇಳ್ಬೇಕೆ ತಾನೆ, ಹಿಂದೂಸ್ತಾನದ ಹೆಸರನ್ನೇ ಹೇಳ್ಬೇಕು ತಾನೆ.
ಭಾರತ್ ಮಾತಾಕ್ಕೆ ಜೈ ಅನ್ಬೇಕು ನಾವು.
ಒಂದು ಕಡೆ ರಾಜ್ಯ ಸರ್ಕಾರ ಸರ್ ಈ ಒಂದು ಏನು RSS ಸಂಘಟನೆಯನ್ನ ಬ್ಯಾನ್ ಮಾಡೋ ವಿಚಾರದಲ್ಲಿ ಈಗಾಗಲೇ ಕೂಡ ಒಂದು ಹೆಜ್ಜೆ ಮುಂದೆ ಇಟ್ಟು ಸಚಿವ ಸಂಪುಟದಲ್ಲಿ ಕೂಡ ಅದನ್ನು ಅನುಮೋದನೆ ಮಾಡಲಿಕ್ಕೆ ಮುಂದಾಗಿದೆ. ಇದ್ರ ವಿರುದ್ಧವಾಗಿ ಸರ್ ನೀವು ಮಾಜಿ ಸಚಿವರಾಗಿದ್ದೀರಿ, ನೀವೇನಂತೀರಿ ಸರ್?
ಯಾವುದೇ ಕಾರಣಕ್ಕೂ ಇದನ್ನು ಬೆನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಸ್ವಯಾರ್ಜಿತ ಸಂಸ್ಥೆ. RSS ಅಂದ್ರೆ ಒಂದು ಸೇವೆ. ಪ್ರಿಯಾಂಕಾ ಖರ್ಗೆ ಯಾರು? ನಿಜವಾಗ್ಲೂ ಒಬ್ರು ಖರ್ಗೆ ಸಾಹೇಬ್ರ ಮಗ ಅನ್ನೋದೊಂದು ಗೌರವ ಬಿಟ್ಟರೆ ಅವ್ರಿಗೆ ನಿಜವಾಗ್ಲೂ ನಾನು ಹೆಚ್ಚಾಗಿ ಹೇಳಕ್ ಹೋಗಲ್ಲ. ತಟಸ್ಥಾಗಿದ್ರೆ ತುಂಬ ಒಳ್ಳೇದು ಅಂತ ಹೇಳಿಕ್ ಬಯಸ್ತಾರೆ.
ಸರ್, ಈ ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ನಿಮ್ಮ ಖಂಡನೆ ಇದೆಯಾ ಸರ್? ಈಗ RSS ban ಮಾಡೋ ವಿಚಾರ
ನಿರ್ಧಾರ ಅವ್ರು ಮಾಡ್ಲಿಕ್ಕೆ ಅವ್ರೇ ಯಾರ್ರಿ?
ಯಾರು ಮಾಡೋದು RSS ಯೋಚನೆ ಮಾಡೋದು ಹೇಳ್ತಾರೆ ಕೇಳಿ ಅವ್ರನ್ನ.
ನಿರ್ಧಾರ ಅವ್ರು ತಗೊಳ್ಳೋದಕ್ಕೆ ಸುಮ್ಮನಿರಣ,
ಅವ್ರು ಹೇಳ್ತಾರೆ ಕೇಳಿ.
ಆಯ್ತು ಆಯ್ತು, ಸಮಾಧಾನ ಬಸಣ್ಣ.
ನಿರ್ಧಾರ ಅವ್ರು ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ ಸರ್.
RSS ಅವ್ರ ಅಪ್ಪನ ಕೈಲೂ ಬ್ಯಾನ್ ಮಾಡೋಕ್ಕಾಗಲ್ಲ.
ಇದು ಸ್ವಂತ ಸ್ವಯಾರ್ಜಿತ ಸೇವೆ. ಸೇವೆಯನ್ನ ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳನ್ನ ನೋಡಿ ಎಷ್ಟು ಖುಷಿಯಿಂದ ಬರ್ತಾ ಇದ್ದಾರೆ. ಇದು RSS ಸೇವೆಗೆ ಕಾಂಗ್ರೆಸ್ನವರು ತುಂಬಾ ಜನ ಇದ್ದಾರೆ. ಅವ್ರಿಗೆ ದಿಕ್ಕನ್ನ ತಪ್ಪಿಸೋದಕ್ಕೆ ಇದೇ ರೀತಿ ಮಾಡ್ತಾ ಇದ್ದಾರೆ ವಿನ ಇನ್ನೇನು ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಎಲ್ಲೋ ಒಂದು ಕಡೆ ದಲಿತ ಸಂಘಟನೆಯನ್ನ ಎತ್ತಿ ಕಟ್ಟುವಂಥ ಕೆಲಸವನ್ನು RSS ವಿರುದ್ಧ ಮಾಡ್ತಾ ಇದ್ದಾರೆ
ಹೌದು ಹೌದು ಹೌದು. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಅವ್ರ ಶಕ್ತಿ ಕಾಣ್ತಾ ಇಲ್ಲ, ಶಕ್ತಿ ಹೀನರಾಗಿದ್ದಾರೆ ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಅದಕ್ಕೆ ದಲಿತರಿಗೆ ನಿಜವಾಗ್ಲೂ ಅವರು ಅಮಾಯಕರು, ದಲಿತರು ಒಳ್ಳೆಯವರು, ಅವ್ರನ್ನ ಎತ್ಕಟ್ಟುವಂಥ ಕೆಲಸಗಳನ್ನ ಇವ್ರು ಮಾಡ್ತಾ ಇದ್ದಾರೆ. ಕಾಸು ಕೊಡಲು ಕೊಟ್ಟಿಗೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್. ರಾಜ್ಯ ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀವಿ ಸರ್ ಈಗ ರಾಜ್ಯ ಸರ್ಕಾರ RSS?
ರಾಜ್ಯ ಸರ್ಕಾರ, ನೀವು ನಿಜವಾಗ್ಲೂ ಇಡೀ ಕರ್ನಾಟಕದಲ್ಲಿ ಗುಂಡಿಗಳು ತುಂಬ ಬಿದ್ದಿವೆ, ರಸ್ತೆಗಳು ಹಾಳಾಗಿವೆ, ಇತರ ಇತರ ಸೌಲಭ್ಯಗಳು ಇಲ್ಲ. ಅದನ್ನ ನೋಡಿ ನೀವು ಈ ನಮ್ಮನ್ನ ಜನಗಳನ್ನ ದಿಕ್ ತಪ್ಪಿಸುವಂತ.